ಐನೂರ ಮೂವತ್ತೆಂಟನೇ ಕನಕ ಜಯಂತಿ ರಾಜ್ಯದ ಜನಕ್ಕೆ ಶುಭಾಶಯಗಳನ್ನು ಕೋರುತ್ತಾ, ಕನಕರ ಪ್ರೇರಣೆಯ ಬಗ್ಗೆ ಎಲ್ಲರೂ ಕೂಡ ಕೀಳು ಮೇಲು ಅನ್ನೋದನ್ನು ಹೋಗಲಾಡಿಸಿ ಮಾನವನೆಲ್ಲ ಒಂದೇ ಅನ್ನೋ ಭಾವನೆನ ತನ್ನ ಧ್ವನಿ ಮುಖಾಂತರ ಸಾರಿ, ಆ ಮೇಲ್ ಇದ್ದಂಥ ಜನ ಅವರನ್ನು ಭಾಳ ಕೀಳುಮಟ್ಟಕ್ಕೆ ತಳ್ಳುವಂತಹ ಪರಿಸ್ಥಿತಿ ಇದ್ದರೂ ಕೂಡ ಅವರು ಧ್ವನಿ ಮುಖಾಂತರ ಕೀಳು ಮೇಲು ಅನ್ನೋದೆಲ್ಲ ಎಲ್ಲರೂ ಒಂದೇ ಅನ್ನೋ ಭಾವನೆನ ಸಾರಿ ಮನುಕುಲನ ಉದ್ಧಾರ ಮಾಡುವಂಥ ಕೆಲಸನ ಮಾಡಿದಂಥ ಕನಕದಾಸ, ಸಂತ ಕನಕದಾಸರವರ ಈ ಜಯಂತಿ ಸಾರ್ವಜನಿಕರು, ಮಾನವರು ಮತ್ತು ಎಲ್ಲರೂ ಕೂಡ ಬುದ್ಧಿಜೀವಿಗಳು ಇಂದ ಹಿಡಿದು ಎಲ್ಲರೂ ಕೂಡ ಈ ಒಂದು ಕನಕ ಜಯಂತಿಯ ಪ್ರೇರಣೆ ಮತ್ತು ಅದರ ಪೂರ್ತಿ ಭಾವನೆಗಳನ್ನ ಮನದಟ್ಟು ಮಾಡಿಕೊಂಡು ಈ ಜೀವನದಲ್ಲಿ ಅಳವಡಿಸ್ಕೊಂಡು ಅದನ್ನು ಅದರ ಜೊತೆಯಲ್ಲಿ ಎಲ್ಲರೂ ಕೂಡ ಅದನ್ನು ನಿರ್ವಹಿಸಲಿ, ಆ ರೀತಿ ನಡ್ಕೊಳ್ಳಿ ಅನ್ನೋ ಭಾವನೆನ ನಾನು ಕೂಡ ಆ ಕನಕರಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಆ ಭಾವನೆಗಳು ಬರಲಿ, ಎಲ್ಲರಿಗೂ ತರಲಿ ಅದನ್ನು ಅಂತ ಹೇಳಿ ಆಶಿಸ್ತೀನಿ. ಮತ್ತು ಮತ್ತೊಮ್ಮೆ ಕನಕ ಐನೂರ ಮೂವತ್ತೆಂಟು ಕನಕ ಜಯಂತಿಯ ಶುಭಾಶಯಗಳು ನಾಡಿನ ಜನತೆಗೆ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ.